ಭಕ್ತಾಭಿಮಾನಿ ಬಂದುಲೆ ಪಿರಾಕರ್ದು ಪಯ್ಯರೊಟ್ಟು ಮಣ್ಣಿಡು ಕಾರ್ಣಿಕ ಮೆರೆಯೊಂದು ಬೈದಿನ ಶ್ರೀ ಆದಿಶಕ್ತಿ ದುರ್ಗಾದೇವಿ ಮಹಮ್ಮಾಯಿ ಅಪ್ಪನ ದೇವಸ್ಥಾನ ಶ್ರೀ ಕ್ಷೇತ್ರ ಪಯ್ಯರೊಟ್ಟುದ ವರ್ಷಾವಧಿ ಮಾರಿಕಾಂಬೋತ್ಸವ ಅಂಚನೆ ದೈವಳಿನ ನೇಮೋತ್ಸವ ಒಂದುವೇ ಬರ್ಪಿನ 2024ನೇ ಇಸವಿದ ಫೆಬ್ರವರಿ 22 ತಾರೀಕರ್ದು 26 ತಾರೀಕು ಮುಟ ನಡಪೆರೆಂಡು. ನೆತ್ತ ಸಾಂಸ್ಕೃತಿಕ ಲೇಸದ ಅಂಗವಾದ ಇಂದುವೇ ಬರ್ಪಿ ಫೆಬ್ರವರಿ 22ನೇ ತಾರೀಕು ಗುರುವಾರದಾನಿ ಬಯ್ಯಗ್ 5:30 ಗಂಟೆಗೆ ಸರಿಯಾದ ಕಲಾಭಿಮಾನಿಲು ಪಯ್ಯರೊಟ್ಟು ಮೊಕಲು ಊರ್ದ 10 ಸಮಸ್ಯೆನ ಸೇರಿಗೆಡೆ ಅರ್ಪಣೆ ಮಲ್ಪುನ ಯಕ್ಷಗಾನ ಕಲಾ ಸೇವೆ ಕಟೀಲು ಮೇಳದ ಕಲ್ಲ ಪೌರಾಣಿಕ ಪುಣ್ಯ ಕಥಾ ಪ್ರಸಂಗ ಶ್ರೀದೇವಿ ಲಲಿತೋಪಾಖ್ಯಾನ.
ಜಯ ಜಯ ಜಗದಂಬ ಜಯ ಜಯ ತ್ರಿಪುರಾಂಬ.
ಶ್ರೀದೇವಿ ಲಲಿತೋಪಾಖ್ಯಾನ ಪಂಪಿನ ಪುಣ್ಯ ಯಕ್ಷಗಾನ ಕಲಾ ಸೇವೆಗೆ ನಿಕಲು ಮಾತಾ ಕುಟುಂಬ ಸಮೇತರಾದ ಬರಡು ಪಂಪಿ ಮೋಕೆದ ಲೆಪ್ಪೋಲೆ. ವರ್ಷಂ ಪ್ರತಿ ಮಿಜಾರು ಶ್ರೀ ಕ್ಷೇತ್ರ ಪಯ್ಯರೊಟ್ಟುಡು ನಡಪುನ ಲೇಸುಗು ಪೊರ್ಲು ದಿಂಜಾದ ಜನಮಾನಿಲಿನ ಉಡಲಿಗೆಂದಿನ ಕಲಾಭಿಮಾನಿಲು ಪಯ್ಯರೊಟ್ಟು ಮೊಗಲು ಅರ್ಪಣೆ ಮಲ್ಪುನ ವರ್ಮನೆ ವರ್ಷದ ಕಲಾ ಸೇವೆ ಶ್ರೀ ದೇವಿ ಲಲಿತೋಪಾಖ್ಯಾನ ಪಂಪಿ ಯಕ್ಷಗಾನ ಬಯಲಾಟ.
ಚಂಡ ಪರಾಕ್ರಮಿ ಭಂಡಾಸುರ ಬ್ರಹ್ಮಾಂಡಗಳಾಳುವೆನು ಬ್ರಹ್ಮಾಂಡಗಳಾಳುವೆನು ಆಳುವೆನು ಆಳುವೆನು.
ಬಲೆ ವೇಷಭೂಷಣದ ಐಸಿರನು ಕಣ್ಣದಿಂಜಾಗ ಬೊಲ್ಪುದ ರಂಗ ರಂಗದ ರಂಗಮಂಟಬಡು ಸಂಗೀತ ತುದೆಯಾದ ಪರತಿದೆ ಪಾತಿರ ಮುತ್ತುದ ಬರ್ಸಾದು ದೊರಿದೆ ಒರಿಯರ್ದೊರಿ ಬಿಗಿ ಪಂಪಿನ ಪಂತೊನು ಕಟ್ಟೊಂದು ತೆಂಕಾಯ್ದ ಯಕ್ಷಗಾನ ನಭೋಮಂಡಲೊಡು ಜನಮಾನಿಲಿನ ಮನಸ್ಸುಡು ನೆಲೆಯಾದುಪ್ಪುನ ಪ್ರಬುದ್ಧ ಕಲಾವಿದರನ ಸೇರಿಗೆದ ಶ್ರೀ ದುರ್ಗಾ ಪರಮೇಶ್ವರಿ ಪ್ರಸಾದಿತ ದಶಾವತಾರ ಯಕ್ಷಗಾನ ಮಂಡಳಿ ಕಟೀಲು ಐನೇ ಮೇಳದ ಶ್ರೀ ದೇವಿ ಲಲಿತೋಪಾಖ್ಯಾನ ಪಂಪಿನ ಆಟನು ತುವೇರೆ ಪೈರೊಟ್ಟು ದೇವಸ್ಥಾನಗೂ ಬಲೆ ಬಂಧುಲೆ. ಯಕ್ಷಾಭಿಮಾನಿಲಿನ ಮೋಕೆದ ಲೆಪ್ಪುಗು ಬತ್ತು ಸೇರೊಂದು ಈ ಲೇಸನು ಪೊರ್ಲು ಮಲ್ತು ಕೊರಡೊಂದು ಕೈ ಮುಗಿದು ಬಿನ್ನಾಯ ಮಲ್ತದು ಎತ್ಕೊನ್ನ ಕಲಾಭಿಮಾನಿಲು ಶ್ರೀ ಕ್ಷೇತ್ರ ಪಯ್ಯರ ಬೆಟ್ಟು.
ಜಯ ಜಯ ಜಗದಂಬ ಜಯ ಜಯ ತ್ರಿಪುರಾಂಬ ಜಯ ಜಯ ಲೋಕನಾಯಕಿಯೇ ಜಯ ಜಯ ಕಾಮಾಕ್ಷಿ ಜಯ ತೂ ಪರಾತ್ಪರೆ ದಯದಿಂದ ಬಲವ್ವ ತಾಯೇ.
ಮಲ್ಲಿಗೆ ಮಾಲೆದ
ಭಕ್ತಾಭಿಮಾನಿ ಬಂದುಲೆ 23ನೇ ತಾರೀಕು ದಾಣಿ ಶ್ರೀ ಕ್ಷೇತ್ರಡು ಅಂಚನೆ ಮಿಜಾರು ಧೂಮಚಡವು ಶ್ರೀ ದೇವಿ ಕಟ್ಟೆಡ ನಡಪುನ ಮಾರಿಕಾಂಬ ಉತ್ಸವದ ಮಹಾಪೂಜೆ ಬೊಕ್ಕ ಮಹಾ ಅನ್ನ ಸಂತರ್ಪಣೆ. ರಾತ್ರಿ ಶ್ರೀದೇವಿ ಉತ್ಸವ ಮೂರ್ತಿದ ಶೋಭಾಯಾತ್ರೆ, ದೈವಳಿನ ನೇಮೋತ್ಸವ, ಮಹಾಪೂಜೆ, ಶ್ರೀದೇವಿ ದರ್ಶನ, ಅಂಚನೆ ರಾಶಿ ಪೂಜೆ. 24ನೇ ತಾರೀಕಿಗೆ ಶ್ರೀ ಕ್ಷೇತ್ರಡು ಶ್ರೀದೇವಿ ಉತ್ಸವ ಮೂರ್ತಿ ವಿಸರ್ಜನೆ. ಬೊಕ್ಕ 25ನೇ ತಾರೀಕು ದಾಣಿ ರಾತ್ರಿ 8 ಗಂಟೆಗೆ ಶ್ರೀ ಕ್ಷೇತ್ರಡು ನಡಪುನ ಸತ್ಯದೇವತೆ ನೇಮೋತ್ಸವಕ್ಕೆ ಬತ್ತದೆ ಸಿರಿಮುಡಿ ಗಂಧ ಪ್ರಸಾದ ಸ್ವೀಕಾರ ಮಲ್ತೊಂದು ದೈವ ದೇವರಿನ ಅನುಗ್ರಹ ಪಡೆಯೊಡೊಂದು ಅರ್ತಿ ಪಿರ್ತಿಡೆ ನಿಕ್ಲೇನ ಎತ್ಕೊನ್ನ ಆಡಳಿತ ಮಂಡಳಿ ಶ್ರೀ ಕ್ಷೇತ್ರ ಪಯ್ಯರಬೆಟ್ಟು.